ಚಾಯ್ತ ಎದಕ್ಕೆ ಹಾಯ್ಸ್ಕೊಂದಿನಿ ಅಂದ್ರ ನಂಗೆ ಭಾಳ ಆರಾಮಿದ್ದಿದ್ದಿಲ್ಲಲ್ಲ. ಹಾಂ, ಫೈನಲಿ ದೇವಸ್ಥಾನಕ್ಕೆ ಬಂದಿವಿ ನೋಡ್ರಿ.
ಸಾನ್ವಿಗೆ ಹಲ್ಲು ಬಂದ ನೋಡ್ರಿ ಈಗ. ಮ್ಯಾಗ ಎರಡ್ ಹಲ್ಲು ಅದಾವ, ತಳಗ ಒಂದ್ ಹಲ್ಲು ಐತಿ.
ತೋರ್ಸ್ಬೇಡ ಅಂತ.
ಅಕ್ಕಿ ಅಕ್ಕಿ ಸ್ಪೆಟ್ಟಕ್ಕೆ ಯಬ್ಬಾ ಬಾಬಾ. ಆ
Welcome back to Khiladi Jodi YouTube channel. ಭಾಳ ದಿನ ಆಯಿತು ನಾವು ಲಾಗೆ ಬಿಟ್ಟಿರಲಿಲ್ಲ, ಅದಕ್ಕೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿವಿ.
ಅಯ್ಯ ತಡಕೈ
ಅಲ್ಲಿಂದನೇ ಸ್ಟಾರ್ಟ್ ಮಾಡಕತ್ತೀವಿ.
ಇದು ಕುಂದ್ರ.
ಈಕಿ ಚಸ್ಮಾ ಹಾಕಲ್ಲ ನೋಡ್ರಿ ಹೇಳಪ್ಪ. ಅಯ್ಯಯ್ಯೋ, beauty girl.
So hi hello ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Kill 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 Kiladi.
So ನೋಡ್ರಿ ನಮ್ಮ ಸಾನ್ವಿ ಹೆಂಗ ಸ್ಪೆಟ್ಟಕ್ಕೆ ಅಂದಳ.
ಆ ಕಣ್ಣು ನೋಡು ಮ್ಯಾಗಿನ.
ಸ್ಮೈಲ್ ರಾಣಿ.
ಬಿಡು ಬಿಡು. ಅಯ್ಯೋ ಅಯ್ಯೋ, ಹೆಂಗ್ ಕಾಣಿಸ್ತಾ ಹೊಡಕಿದ್ರೆ. ಏಯ್, ಕಣ್ಣು ಒಂದ್ ಮ್ಯಾ ಒಂದ್ ಮ್ಯಾಗ ಕಣ್ಣು.
ಸೊ ನೋಡ್ರಿ, ಫ್ರೆಶ್ ಗಾಳಿನ ಸವಿಯಕತ್ತೀವಿ ನಾವು. ಅಷ್ಟು ಫ್ರೆಶ್ ಗಾಳಿ ಬರಕತೈತಿ.
ನೋಡ್ರಿ ಮಂಜ ಹೆಂಗ್ ಕಾಣಿಸುತ್ತ. ನಾವ್ ಹಂಗೆ ಬೆಳಿಗ್ಗೆನೆಲ್ಲ ಬಂದಿದ್ದು, ಎರಡು ಗಂಟೆ ಟೈಮು.
ಟೈಮ್ ಎಷ್ಟೈತಿ? ಎರಡು ಗಂಟೆ ಆಗೈತಿ. ಅದು ಮಂಜಲ್ಲ, ಹೊಗೆ ಆಗಿರ್ಬೇಕು ಮೋಸ್ಟ್ಲಿ.
ಏನೋ ಗೊತ್ತಿಲ್ಲ, ಫುಲ್ ಮಂಜು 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 ಮಂಜಾಗೈತಿ. ಈಗ ಒಳಗೋಗಿ ದರ್ಶನ ತಗೊಂಬ್ರಿ.
ಏನಪ್ಪಾ ಅಂದ್ರೆ ಇದು, ಸೊ ಏನಪ್ಪಾ ಅಂತಂದ್ರ ಭಾಳ ದಿನ ಆತು ನಾವ್ ಈ ಕಡೆ ಬಂದಿದ್ದಿಲ್ಲ.
ಹ್ಮ್
ಎಷ್ಟೋ ಒಂದ್ ಎಷ್ಟೋ ತಿಂಗಳಾಗ್ಬಿಡ್ತಲ್ಲ.
ಭಾಳ ದಿನ ಆಯ್ತು ಬರಕ್ ಆಗಿರ್ಲಿಲ್ಲ, ಅದಕ್ಕೆ ಇವತ್ತು ಬಂದಿದ್ದೆವು.
ಇವತ್ತು ಬಂದಿವಿ, ಸ್ಟಾರ್ಟ್ ಮಾಡ್ಬೇಕಂತ ಬಂದಿದೀವಿ.
ಅದಕ್ಕೆ ಲಾಗ್ ಇಲ್ಲಿಂದನೇ ಸ್ಟಾರ್ಟ್ ಮಾಡ
ಸೊ ನೋಡ್ರಿ ಹೆಂಗೈತಿ ಪ್ಲೇಸು.
ತೋರ್ಸಿ ನೋಡಿ.
ಹಳೆ ಲಾಗಲ್ಲಿ ನೋಡಿರ್ತೀರ ನಮ್ದು. ಸೊ ನಿನ್ನ ಮ್ಯಾಲೆ ಹೋಗ್ಬೇಕು ದೇವಸ್ಥಾನಕ್ಕೆ.
ಮೇಲೆ
ಸಾನ್ವಿ.
Cute girl.
So ನಾವು ಇಷ್ಟು ದಿನ ಯಾಕೆ ವಿಡಿಯೋ ಮಾಡಕ್ ಆಗಿಲ್ಲ ಅಂತ ನಿಮಗೆ ಹೇಳ್ತೀವಿ ಬರ್ರಿ. ಇವಾಗ ಹೋಗಿ ದೇವಸ್ಥಾನಕ್ಕೆ ಬಂದೀವಿ, ದೇವಸ್ಥಾನದ ದರ್ಶನ ತಗೊಂಡ್ರಿ. Let's go. ಏನು
ಏನಿಲ್ಲ, ಚಸ್ಮಾ ತಿಂತಾಳ ನೋಡಕ್ಕಿ, ಏನ್ ಊಟ ಇಲ್ಲ. ಯಾಳ
ಸಾನ್ವಿಗೆ ಹಲ್ಲು ಬಂದ ನೋಡ್ರಿ ಈಗ. ಮ್ಯಾಗ ಎರಡ್ ಹಲ್ಲು ಅದಾವ, ತಳಗ ಒಂದ್ ಹಲ್ಲು ಐತಿ.
ತೋರ್ಸ್ಬೇಡ ಅಂತ. ಏ ಚಸ್ಮಾ
ಏ ತೋರ್ಸ್ನಮ್ಮ, ನಿಂದು ಹಲ್ಲು ತೋರಿಸ್ತೀನಿ ನಾನು ಜನಕ್ಕೆ.
ಚಸ್ಮಾ ಅಂತ ಕೊಡ್ರಿ.
ತಗ ಚಸ್ಮಾ ಎಷ್ಟೈತಿ ನೋಡ್ರಿ ಅಕ್ಕಿನದ ಈಕಿ. ಹಾ ಈ ಕಡೆ ನೋಡಗ, ಇಲ್ಲಿ ನೋಡ.
ಬೇಡ. ನಮ್ಮ ಸಾನುವಿಗೆ ಇವೆಲ್ಲ ಆಟ ಸಾಮಾನು ಬೇಕು. ಹೆಂಗ್ ನೋಡತ್ತೋಡ್ರಿ ಗೊಂಬಿಗೆ.
ಯಾವ್ದಾನ ಒಂದು ಎತ್ತಬೇಕು ಇವತ್ತು. ಮನೆಗೆ ಹೋಗಿ ಯಾವ್ದಾನ ಒಂದು ಎತ್ತಬೇಕಂತ ಪ್ಲಾನ್ ಮಾಡಕ.
ಯಾವ್ದು ಬೇಕಮ್ಮ? ಯಾವ್ದು ಬೇಕು? ಅವೆಲ್ಲ ಗೊಂಬೆಗಳು ನೋಡ್ ನೋಡ್ರಿ, ಅದ್ ಬೇಕಂತ ಈಗ ಹೆಂಗ್ ಕೇಳ್
ಪಾಪ ಪಾಪ
ಅದು ಹೋಯ್ತು ಕೊಡ್ಲಪ್ಪ ಅಂತ.
ಎದಕ್ ತೋರ್ಸಿದೆಪ್ಪ ನೀನು?
ಹಾಂ, ಫೈನಲಿ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ದೇವಸ್ಥಾನ ನೋಡ್ರಿ, ಮೀನಗಳು ಹೆಂಗದ ಒಳಗೆ. ಏ ಇಳಿಸ್ಬೇಡ, ಕರೆಂಟ್ ಬರುತ್ತೆ.
ನಾನು ಪಾಪ ಪಾಪ
ಮೀನಗಳು ನೋಡಿ.
ಇದ್ರಾಗ ಪಾಪ.
ಇವಾಗ ಆ ಕಡೆ ಇತ್ತು ಬಾಗಿಲು, ಇವಾಗ ಈ ಕಡೆ ಮಾಡ್ರ. ಇಲ್ಲಿಂದ ಹೋಗ್ಬೇಕು ಒಳಗ ಅಲ್ಲಪ್ಪಿ.
ಸೊ ನಿನ್ನ ದೇವಸ್ಥಾನ ರೆಡಿ ಮಾಡಾಕತ್ತಾರ,
ಹ್ಮ್
ದೊಡ್ಡದಾಗಿ ಕಟ್ಟಿಸ್ತಾರೇನೋ ಮೋಸ್ಟ್ಲಿ ಅದನ್ನ.
ಇರ್ಬೇಕು. ಈಗ ಹೋಗಿ ಅಲ್ಲಿ ಸಿಗಂಬರ್ರಿ.
ಫೋಟೋ ತೆಗಿಬಾರ್ದು. ತಲೆ ಐತಲ್ಲ, ತಲೆ ಐತೆ ಹಂಗೆ ಪ್ರಾರ್ಥನೆ ಮಾಡ್ಕೋಬೇಕು. ದೇವ್ರು ನೋಡಿ ಕಣ್ ತುಂಬ ನಿನಗೇನಿದೆಯೋ ಮನಸ್ಸು ಪ್ರಾರ್ಥನೆ ಮಾಡ್ಕೊ. ಇದನ್ನ ಸರಿಯಾಗಿ ಕಟ್ಕೋಬೇಕು ಯಂತ್ರ. ಸುಮ್ಮನೆ ಹಂಗೆ ಕಟ್ಟಿದ್ದೀನಿ, ಯಾಕೆಂದ್ರೆ ನಿಮ್ಗೆ ಯಾವ ಅರ್ಥಕ್ಕೆ ಕಟ್ಕೋಬೇಕು ಕಟ್ಕೊ, ಒಳ್ಳೇದು ತಗೊಂಡು.
ಸೊ ದರ್ಶನ ತಗೊಂಡು ಬಂದೀವಿ. ನಿಮ್ಮ ತಲೆಯಾಗ ಒಂದು ಡೌಟ್ ಓಡ್ತಿರುತ್ತ, ಮಮತಾಗ ಯಾಕೆ ತಾಯ್ತ ಹಾಕ್ಸಿರಿ ಅಂತ. ತಾಯ್ತ ಯಾಕೆ ಹಾಕ್ಸಿವ ಅಂತಂದ್ರೆ ಆಕೆ ಬರ್ಲ, ಇಬ್ಬರು ಸೇರಿ ಹೇಳ್ತೀವಿ. ಅದಕ್ಕೆ ಇಷ್ಟು ದಿನ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದನ್ನು ತಿಳಿಸ್ಬೇಕು, ನಿಮ್ಗೆ ಹೇಳ್ಬೇಕಂತಂದು ಅನ್ಕಂತಿದ್ದೆ, ಆದ್ರೆ ಆಗ್ತಿದ್ದಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೇಳಮ್ಮ ಅಂತಂದು ಬಂದೆ. ಸೊ ಆಕೆ ಏನೋ ಮಸಾಲೆ ಪುರಿ ತಿಂತಂದ್ಲು, ಹೋಗಿ ತರಕ್ಕೆ ಹೋಗ್ಯಾಳ. ಬಂದ್ಮೇಲೆ ತಿಳಿಸ್ತೀವಿ ಬನ್ನಿ. ಬೀಳುತ್ತಿ ಸಾನ್ವಿ ನೋಡ್ರಿ, ಆಕೀಗ ಬೀಳುತ್ತ ನಂಬದಿಲ್ಲ ಏನಿಲ್ಲ, ಗುಡ್ಡ ಐತೆ ಇದು, ಬೀಳುತ್ತಿ. ಅರೆ ಸಾನ ಬೀಳುತ್ತೆ ನೋಡ್ರಿ. ಸಾನ್ವಿ ಬೀಳುತ್ತ ನಂಬ ಬೊಗಲಿಲ್ಲ ಏನಿಲ್ಲ, ಇಷ್ಟು ದೊಡ್ಡ ಗುಡ್ಡದಾಗ. ಏ ಬಂಗಾರಿ, ಏ ಸಾನಾಗ ಹಾ ಅಂತ ನೋಡ್ರಿ. ಮಮತಾ ಬಂದ್ ನೋಡ್ರಿ. ಏನೇ ತಂದ್ಯಪ್ಪ? ಬಾ ಮಗಳಿಲ್ಲೇ.
ಅಮ್ಮಗ ಬೋಂಡ
ಹ್ಞೂ ನೋಡ್ರಿ,
ಬರ್ರಿ ಪಪ್ಪು ತಿನ್ ಬರ್ರಿ. ಇವು
ಬಾ.
ಅಪ್ಪಿ ಬಿಟ್ಟಿದಲ್ಲಿ.
ಆಕೆ ಹಂಗ ಹೊಂಟಾಳಪ್ಪು. ಏ ಬರ್ತಾಳ ಬಿಡು ಮೆಲ್ಲ. ಇವಾಗ ನಡೆಯೋದು ಕಲ್ತು ಬಿಟ್ಟಾಳ. ಎಲ್ಲಿ ಬೇಕಾರೆ ಒಡ್ಡೋಗದೇನು, ನಿಂದ್ರದೇನು, ಕುಂದ್ರದೇನು.
ಹಂಗ್ರಿ ತಗೋ ಪಪ್ಪು ತಿನ್, ಪಪ್ಪು ತಿಂತ
ಸೊ ನೋಡ್ರಿ, ಇವಷ್ಟು ತಮ್ಮಂದಾಳ
ತಕ್ಕಿಸಿದ ಗಾಳಿಗೆ ಆರೋ.
ನೋಡ್ರಿ. ಇಂಥ ಪ್ಲೇಸ್ನ್ಯಾಗ ಇಂಥ ತಿನ್ಕೊಂಡ್ ಕುಂತ್ರ ಭಾರಿ ಹೆಂಗಿರುತ್ತಲ್ಲ.
ಮಸ್ತ್
ಹ್ಮ್ ಇಂಥ ಪ್ಲೇಸ್ನ್ಯಾಗ ಇಂಥ ತಿನ್ಕಂಡ್ ಆರಾಮಾಗಿ ಕುಂದ್ರಬೇಕು ಹಿಂಗೆ.
ಟೇಸ್ಟ್ ಮಾಡಿ.
ಏ ಬುಡ್ಡಿ, ನೀನೇನ್ ಮಾಡಕತ್ತಿ?
ಹ್ಮ್
ನೀ ಬೋಂಡ ತಿನ್ನಕತ್ತಿ?
ಒಳ್ಳೆ ಮಸ್ತ್ ಐತೆ.
ಎಲ್ಲಿಗೆ ಹೊಂಟ್ಲ ಹುಡ್ಗ? ಇದು ಗುಡ್ಡೆಲ್ಲ ಅಡ್ಡಾಡಿ ಬಿಡ್ತದ ಕಾಲ್ ಬಂದಕ್ಕೆ ಇವಾಗ.
ಹ್ಮ್ ಆ ಸಂಜಿನಾಗ ಹೋಗತ್ತೆ ಬಿಟ್ರು ಯಾಕೆ.
ಬರ್ರಿ ತಿನ್ನಮ್ರಿ.
ಅಯ್ಯವ ಅಲ್ಲ, ಮೂರಲ್ಲೇನೆ ತಿಂತಾಳೆ.
ಹ್ಮ್ ನೂರಲ್ಲಿ ಬಂದಾಗ
ಮ್ಯಾಗಿನ ಎರಡು, ತೆಳಗಿನ ಒಂದು.
ಇಲ್ಲಿ ಜಾಸ್ತಿ ಬರೇ ಕಾಲೇಜ್ ಹುಡುಗಿ ಹುಡುಗರು ಎಲ್ಲ ಬರೋದು.
ಹ್ಮ್
ಇಲ್ಲಿ ನೋಡ್ರಿ, ಲವ್ ಸ್ಟೋರಿ ನಡೆದೈತಿ.
ತೋರ್ಸ್ಬಾರ್ದಪ್ಪಿ.
ಅವ್ರದ್ದೇನು ಮಕ ಕಾಣಿಸ್ತಾನ
ಹ್ಮ್ ಚಂದ
ಪ್ಲೇಸ್ ಅಲ್ಲ. ಹ್ಮ್ ಒಂದು ಬಂಡಿ ಕೆಳಗಡೆ ಕುಂತೀವಿ ನಾವು ಆರಾಮಾಗಿ ಬೆಂಗಳೂರು ನೋಡ್ಕ್ಯಂತ ಆರಾಮಂತ.
ಯಾರೋ ಹುಡುಗಿ ಹೆಸರು ತಮ್ಮ ಹೆಸರು ಬರ.
ಅಯ್ಯೋ, ಇಲ್ಲಿ ಗುಡ್ಡದಾಗೆಲ್ಲ ಹುಡುಗಿ ಹೆಸರು ಲವ್ you ಭಾಳ ಬರದಾರ. ಸೊ ಹೇಳು, ಯಾಕ ನಿನಗೆ ತಾಯ್ತ ಹಾಕ್ಸಿದ್ವಿ?
ಹ್ಮ್
ತಾಯ್ತ
ಚಾಯ್ತ ಎದಕ್ಕೆ ಹಾಯ್ಸ್ಕೊಂದಿನಿ ಅಂದ್ರ ನಂಗೆ ಭಾಳ ಆರಾಮಿದ್ದಿದ್ದಿಲ್ಲಲ್ಲ, ಅದಕ್ಕೆ ಹಾಯ್ಸ್ಕೊಂಡೆ.
ಹ್ಮ್ ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ?
ಹ್ಮ್ ಎಷ್ಟು ದಿನ ಲಾಗ್ ಎದಕ್ಕೆ ಬಿಟ್ಟಿಲ್ಲ ಅಂತ ಕೇಳ್ತಿರ್ಬೋದು ನೀವು. ಆರಾಮಿದ್ದಿದ್ದಿಲ್ಲ ನನಗೆ ಭಾಳ, ಅದಕ್ಕೆ ಎಷ್ಟು ದಿನ ಲಾಗೇ ಮಾಡೋಕ್ಕಾಗಿಲ್ಲ.
ಹ್ಮ್
ಅದಕ್ಕೆ ಅಲ್ಲಿ ದೇವಸ್ಥಾನಕ್ಕೆ ಬಂದು ತಾಯ್ತ ಹಾಕ್ಸ್ಕೊಂಡು ಸ್ವಲ್ಪ ಇದಾಗುತ್ತೆ ಅಂತೇಳಿ ಇವತ್ತು ಲಾಗ್ ಸ್ಟಾರ್ಟ್ ಮಾಡೀವಿ.
ನಿಜವಾಗ್ಲೂ ನೀವು ನಂಬಲ್ಲ, ಸಾನಿಗೆ ಭಾಳ ಅಂದ್ರೆ ಭಾಳ ಹುಷಾರಿದ್ದಿದ್ದಿಲ್ಲ ಇಲ್ಲಿ. ಸಾನಿಗೆ ಅವಾಗ ಸಾನಿಗೆ ಹುಷಾರಿದ್ದಿದ್ದಿಲ್ಲ.
ಹಾಂ, ಅವಾಗ
ಒಂದ್ಸಲ ತಾಯಿ ಇಲ್ಲಿ ಬಂದು ಒಂದ್ಸಲ ತಾಯಿ ತಾಕ್ಸಿದ್ವಿ. ತಾಯಿ ತಾಕ್ಸಿ ಒಂದು ತಾಸ್ನ್ಯಾಗ ಸಾನ್ವಿ ಆಡೋದೇನು ನಗೋದೇನು ಭಾರಿ ಮಾಡಕತ್ತಿ. ಏನೋ ಒಂದು ಏನು ಇವತ್ತು ದೇವ್ರು ಒಬ್ಬೊಬ್ರು ನಂಬಲ್ಲ. ಇವತ್ತು ದೆವ್ವ ಇದಾವಂತ ಹೆಂಗೆ ನಂಬುತ್ತೀವಿ, ದೇವ್ರು ಅದಾವಂತ ಹಂಗೆ ನಂಬಬೇಕು. ದೇವರು ನೋಡಿಲ್ಲ ನಾವು, ದೆವ್ವನ ಯಾರು ನೋಡಿರಲ್ಲ.
ನೋಡಿರ್ತಾರ ದೇವನ ಯಾರು ನೋಡಿರ?
ದೆವ್ವ ಮನುಷ್ಯರ ಮ್ಯಾಗ ಒಕ್ಕಂದಿರೋದು ನೋಡಿರ್ತಾರ, ರಿಯಲ್ ಆಗಿ ನೋಡಿರಲ್ಲ.
ಒಬ್ಬೊಬ್ರು ರಿಯಲ್ ಆಗಿ ಕಾಣಿಸ್ತಾವಲ್ರಿ.
ಯಾರೋ ಒಬ್ಬೊಬ್ರಿಗೆ ಕಾಣಿಸ್ತಾವ.
ಹ್ಮ್
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಡಾಕ್ಟ್ರು ಅವೆಲ್ಲ ಅಡ್ಡಾಡಿದ್ರು ಕೆಲವು ಇಂಥವಿಂದ ಕಮ್ಮಿ ಆಗ್ಬಿಡ್ತಾವ ಒಬ್ಬೊಬ್ರಿಗೆ ಏನಾನ ಆತಂದ್ರೆ.
ಹ್ಮ್ ನಮ್ಗೆ ದವಾಖಾನೆ ತೋರ್ಸಿದ್ರೂ ಕಮ್ಮಿ ಆಗಿಲ್ಲ, ಅದಕ್ಕೆ ಒಂದ್ಸತಿ ತಾಯ್ತ ಹಾಕ್ಸ್ಕೊಂಬಿಡಮ್ಮ ಅಂತೇಳಿ.
ಹ್ಞೂ ಹಿಂಗಿರ್ತಾವೆ ಹಿಂಗೆ. ಹ್ಞೂ ಹ್ಞೂ
ಹೆಂಗ ಹೋದಂಗೂ ಆಗುತ್ತಾ, ತಾಯ್ತ ಹಾಕ್ಸ್ಕೊಂಡಂಗೂ ಆಗುತ್ತ ಅಂತ
ಭಾಳ ದಿವಸ ಆತು ನಮಗೆ ಕೂಡ ಹೋಗ್ಬೇಕು ಹೋಗ್ಬೇಕು ಅಂಬೋದಿತ್ತು
ಅನಿಸ್ತಿತ್ತು. ನಾವು ಬರೋಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಇವತ್ತು ಬೇರೆ ಶುಕ್ರವಾರ ಅಲ್ಲ ಅಂತ ಬಂದ್ವಿ.
ಹ್ಞೂ ಹ್ಞೂ
ಹೆಂಗ ನಾವು ಬರತನ ಇದ್ರು.
ಹ್ಞೂ
ಹಾಂ ತಿನ್ನಪ್ಪಿ.
ನೋಡಕ್ಕೆ ಕೂಡ ಇಲ್ಲಿ ಪ್ಲೇಸ್ ಆಗಲು ಚಂದ ಐತಿ.
ಹ್ಞೂ ಸ್ಪೂನಿಂದ ತಿಂತ ಅಂತ
ಹ್ಞೂ ಸೊ ನೋಡ್ರಿ, ಎದಕ್ಕೆ ಬಂದೀವಿ ಅಂತ ಗೊತ್ತಾತಲ್ಲ ನಿಮಗೆ. ಮಮತಾಗ ಆರಾಮಿಲ್ಲಾರ್ದಕ್ಕೆ ನಮಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ.
ಹ್ಞೂ ಹ್ಞೂ
ಇಷ್ಟು ದಿನ ಆಗ್ಬಿಡ್ತಿ. ಹಂಗೆ ನೀನೋ ಒಂದು ಒಂದು ದೊಡ್ಡ ಅಪ್ಡೇಟ್ ಕೊಡ್ತೀವಿ. ನೀನೋ ಒಂದು ಒಂದು ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ, ಅದನ್ನು
ಸರ್ಪ್ರೈಸ್.
ಸರ್ಪ್ರೈಸ್, ನಿಮಗೆ ಒಂದು ಸರ್ಪ್ರೈಸ್ ಅದು. ನಿಮಗೆ ತುಂಬ ಇಷ್ಟ ಆಗುತ್ತಾ ಆ ಥರ ಒಂದು ಸರ್ಪ್ರೈಸ್ ಅದು. ಕೊಡ್ತೀವಿ, ಆದಷ್ಟು ಬೇಗ ಕೊಡ್ತೀವಿ. ಸ್ವಲ್ಪ ವೇಟ್ ಮಾಡಿರಿ, ಆದಷ್ಟು ಬೇಗ ಬರುತ್ತಾ. ತುಂಬ ಇಷ್ಟ ಆಗುತ್ತೆ ನಿಮಗೆ, ಪಕ್ಕ ಇಷ್ಟ ಆಗುತ್ತಾ.
ಹ್ಞೂ ಈಗ ಹೇಳಿರ್ತೀನಿ ನೋಡು, ತಡಿಯಕ್ ಆಗಲ್ಲ, ಏನಿರ್ಬೋದು ಏನಿರ್ಬೋದು ಅಂತ ಕುತೂಹಲ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಬೇರೆ ಹೇಳ್ರಿ ಯಾಕೆ ಹೇಳವಲ್ರಿ ಅಂತನೂ ಕೇಳ್ಬೋದು ನೀವು. ನಿಮಗೆ ಸರ್ಪ್ರೈಸ್ ಅದು.
ಹ್ಞೂ
ಅದನ್ನ ಬಂದ್ಮೇಲೆ ನಿಮ್ಗೆ ತೋರಿಸ್ತೀವಿ ನಾವು.
ನೀವು ಹೇಳ್ಬಿಟ್ರೆ ಅದು ಸರ್ಪ್ರೈಸ್ ಆಗಲ್ಲ.
ಹ್ಮ್
ಸೊ ಅದಕ್ಕೆ ವೇಟ್ ಮಾಡಿರಿ, ಪಕ್ಕ ಬರುತ್ತಾ.
ಹ್ಮ್ ಹ್ಮ್
ಈ ತಾಯ್ತದ ಬಗ್ಗೆ ಏನಂತಂದು ಹೇಳಿದ್ವಿ, ಇಲ್ಲಿಗೆ ಯಾಕೆ ಬಂದೀವಿ ಅಂತಂದು ಹೇಳಿವಿ. ನೀವು ಅಕ್ಕಪಕ್ಕ ಇದ್ದರೆ ಆರಾಮಾಗಿ ಬನ್ನಿ, ಒಳ್ಳೆ ಪ್ಲೇಸು.
ನೀವು ಆರಾಮಾಗಿ ಸ್ವಲ್ಪ ಕುಂತು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು.
ಹ್ಞೂ
ಇಲ್ಲಿ ಕುಂತ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ.
ನೆಮ್ಮದಿ, ಫ್ರೆಶ್ ಗಾಳಿ, ಏನು ಸೌಂಡೇ ಬರಲ್ಲ ನೋಡಿ.
ಹ್ಮ್
ಎಷ್ಟು ಸೈಲೆಂಟ್ ಆಗೈತೆ ಅಂದ್ರೆ ನೋಡ್ರಿ, ಎಷ್ಟು ಸೈಲೆಂಟ್ ಆಗೈತಿ.
ನಾವೊಂದು ಬೆಡ್ಶೀಟ್ ತರ್ಬೇಕಾಗಿತ್ತು,
<laughs> ಇಲ್ಲೇ ಮಕ್ಕಳಕ್ಕ.
ಸ್ವಲ್ಪ ಹೊತ್ತು ಮಕ್ಕಂಡು ಅವಾಗ ಅಂದ್ರೆ ಅಷ್ಟು ನೆಮ್ಮದಿ ಅನ್ಸುತ್ತೆ ಇಲ್ಲಿ ಜಾಗ ಇದ್ದಾಗ.
ಹ್ಞೂ
ಸಾನಿಗೆ ನೋಡಿ ಫುಲ್ ಇದಾಗ್ಬಿಟ್ಟೈತಿ ಇದು ಬಂದ್ ಗೇಶನ್ ಆಟ ಆಡಕ.
ನಿದ್ದೆ ಆಗ್ಯಾಳ ಇವಾಗ.
ಹ್ಮ್ ನೋಡು ನೋಡು ಹೆಂಗ ಬಾಯ್ಲೆ.
ನಾವು ಲವ್ ಮಾಡತ್ತಾಗ ಈ ಪ್ಲೇಸ್ ಎಲ್ಲೈತೆ ಅಂತ ಬ ಗೊತ್ತಿದ್ದಿಲ್ಲ.
ಬರೀ ನಾವು ಪಾರ್ಕ್ನಾಗೆ ಜಾಸ್ತಿ ಮೀಟ್ ಆಗಿದ್ದು.
ಹ್ಞೂ ನಾವು ಲವ್ ಮಾಡತ್ನ ಬರೀ ಪಾರ್ಕ್ನಾಗ ಜಾಸ್ತಿ ಮೀಟ್ ಆಗಿದ್ದು.
ನಮ್ಗೆ ಈಗ ನೆನಪಾಗುತ್ತಾ, ಇದು ಮೊದ್ಲೇ ಗೊತ್ತಿದ್ರೆ ನಾವು ಇಲ್ಲಿಗೆ ಬರ್ಬೋದಾಗಿತ್ತಲ್ಲ. ಅಂದ್ರೆ ಎಲ್ಲ ಲವರ್ಸಿಗೆ ನೋಡಂಗ ಅನ್ಸುತ್ತಾ, ಲವರ್ಸ್ ಜಾಸ್ತಿ ಜನ ಬರ್ತಾರೆ.
ಹ್ಞೂ ಹ್ಞೂ ಅಲ್ಲ, ಇದು ಯಲಹಂಕಲಿಂದ ಒಂದು ಎಷ್ಟು ಕಿಲೋಮೀಟ್ರ್ ಐತಿ ಇದು?
ಏಮೋ
ಬರೀ ಎಂಟು ಒಂಬತ್ತು ಕಿಲೋಮೀಟ್ರ್ ಐತೆ ಅಷ್ಟೇ ಯಲಹಂಕಲಿಂದ, ಅಷ್ಟೇ ದೂರ ಇರೋದು ಇದು.
ಅಷ್ಟು ಬರ್ಬೋದು.
ನಾವು ಅವಾಗ ಮೀಟ್ ಆಗ್ಬೇಕಂತಂದ್ರೆ ನಂದಿ ಬೆಟ್ಟಕ್ಕೆ ಹೋಗ್ತಿದ್ವಿ, ಅಷ್ಟು ದೂರ ಹೋಗ್ತಿದ್ವಿ. ಬರೀ ಪಾರ್ಕ್, ನಮಗೆ ಬೇರೆ ಕಡೆ ಪ್ಲೇಸ ಗೊತ್ತಿದ್ದಿಲ್ಲ ನಮಗೆ ಎಲ್ಲಿ ಮೀಟ್ ಆಗ್ಬೇಕಂತಲ್ಲ.
ಹ್ಮ್
ಆಮೇಲೆ ನೋಡಿ ಎಲ್ಲ ಮದುವೆ ಆದ್ಮೇಲೆ ಇಂತಲ್ಲಿ ಇಂತಲ್ಲಿ ಯಾವುದೋ ಪ್ಲೇಸ್ ಅಂಬೋದು ನಮಗೆ ಗೊತ್ತಾಗದೆ.
ಫ್ಯಾಮಿಲಿ ಆದ್ಮೇಲೆ ಗೊತ್ತಾಗತ್ತ.
ಹ್ಞೂ ಅಂದ್ರೆ ದೂರ ರೊಕ್ಕ ಸೇವ್ ಮಾಡ್ಬೇಕಂತ ಬರುತ್ತಲ್ಲ ತಲೆಯಾಗ, ಅವಾಗ ಇಂಥ ಸೆನೆಪಿರೋರು ನೋಡ್ತೀವಿ. <laughs> ನಂದಿ ಬೆಟ್ಟಕ್ಕೆ ಏನು ಕಮ್ಮಿ ಇಲ್ಲ ಇದು. ನಂದಿ ಬೆಟ್ಟಕ್ಕಿಂತ ಚಂದ ಐತಿ.
ಹ್ಮ್
ಆರಾಮಾಗಿ ಅಂದ್ರೆ ಅದರಷ್ಟೆಲ್ಲ ಅವು ಇವು ಇರಲ್ಲ.
ಹ್ಮ್ ಚಂದ ಬಾ.
ಚಂದ ಐತಿ, ಟ್ರೈ ಮಾಡ್ರಿ ಈ ಕಡೆ ಬಂದ್ರೆ. ಇಲ್ಲಿ ನೋಡ್ರಿ ಅಲ್ಲ, ಇಲ್ಲಿ ಬರಕ್ಕೆ ಈ ಸೈಡ್ ಬಂದರೆ, ಈ ಯಲಹಂಕ ಸೈಡ್ ಬಂದರೆ ಈ ಕಡೆ ಬರಕ್ಕೆ ಟ್ರೈ ಮಾಡ್ರಿ ಅಂದೆ.
ಯಲಹಂಕ ಸೈಡ್ ಬಂದ್ರೆ
ಒಳ್ಳೆ ಪ್ಲೇಸ್ ಐತೆ.
ಸಾನ್ವಿ ನೋಡ್ರಿ ಬೋಂಡ ಹೆಂಗ್ ತಿನ್ಲಕತ್ತ ಗೊತ್ತಾ? ಅವ್ರಪ್ಪ ಕಸ್ಕತ್ತಾನಂತೇಳಿ.
ಏ ನನಗೆ ಕೊಡೋ ಪಟ್ನ. ಏಯ್
ಆಕಿಂದು ಆಗಳೆ ಎಲ್ಲ ಹಣ್ಣೆ ಕಸ್ಕೊಂಡ್ ಕಸ್ಕೊಂಡ್ ತಿಂದಾನ, ಅದಕ್ಕೆ ಅಷ್ಟು ಕಸ್ಕೊಂತಾನ ಬಾ ಅಂತೇಳಿ ಗೇಶಿಂದ ಆಕಿ ಬಾಯಾಗ ಎಲ್ಲಟು ತುಂಬ್ಕಕತ್ತ.
ತಿಂದು ಬಿಡ್ತೀನಿ ನಿನ್ನ, ಅವಷ್ಟು ತಿಂತ ನಾನು ಇವಾಗ.
ಹೇಯ್ ಸಾನು, ನಿನ್ ಬಾಯಿ ಏನದು? ಹಾ ಪಪ್ಪ ತಿಂತಾನ? ಹ್ಮ್ ಹ್ಞೂ ಅಂತ ನೋಡ್ರಿ.
ನಾ ತಿಂದಿನ ಸುಳ್ಳ ಪುಳ್ಳ ಹೇಳ್ತೇನ
ವಾ ತಿಂದನಾ? ತಿಂದೆ ಅಂತಲ್ಲಪ್ಪಿ, ಸುಳ್ಳು ಹೇಳತಿ ಕೂಸಿ.
ನೋಡ್ರಿ, ಸುಳ್ಳ ಪುಳ್ಳ ಹೇಳತ್ತಾಳ ಆಕೆ. ಕಸ್ಕೊಂಡಿದ್ದ
ನೀ ಮತ್ತೆ ಎಲ್ಲಟ ಕಸ್,
ಕೈಯಾಗ ಜಾರಕತ್ತಿತ್ತ, ಅದನ್ನ ಸ್ವಲ್ಪ ತಿಂದೀನಿ ನಾನು.
ಅದಕ್ಕೆ ಮತ್ ನೀ ಕಸ್ಕತ್ತೆ ಅಂತ ಆಕಿ ಎಲ್ಲಟು ಬಾಯ್
ನೋಡ್ರಿ ತಾನ ಕೊಟ್ಟದಲ್ಲ ನೋಡ್ರಿ.
ಕಾಲಸಾಗೈತಿ ಕೊಡ್ಲತ್ತಾಳ ಆಕಿ,
ಈಗ ಮತ್ತೆ ಇಸ್ಕೊಂತ ನೋಡ್ಗ
ತಿನ್ಸ್ಲತ್ತಾಳೆ ನೋಡು.
ನನ್ನ ಬಂಗಾರಿ. ನಮ್ಮ ಸಾನಿವೇ ಸಣ್ಣ ಹುಷಾರಾಗಿಲ್ಲ ನನ್ನ ಬಂಗಾರ.
ಆಕಿ ಊಟ ಮಾಡಿಸ್ತಾಳ, ಆಕಿ ಏನ್ ತಿಂತಾಳ ಅದನ್ನೆಲ್ಲ ತಿನ್ನಿಸ್ತಾಳ.
ಊಟಕ್ಕ ಕುಂತ್ರ ಆಕಿ ಹೆಂಗ್ ಕುಂದಿರ್ತಾಳ ಗೊತ್ತಾನ? ಒಂದು ಫೋಟೋ ಹಾಕಿ ಬ ಒಂದು ಫೋಟೋ ಹಾಕಿ ನೋಡ್ಕೊಂಬರ್ರಿ, ಚೆಕ್ ಮುಕ್ಕಳ ಹಾಕ್ಯಂದು ಊಟ ಮಾಡ್ತಾಳ ಆಕಿ.
ಚಕಲ್ ಹ್ಮ್ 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 ಸಾನು
ಮತ್ತೆ ಎಲ್ಲ ಹುಷಾರಾಗೈತಿ ಹುಡುಗಿ.
ನಾಯಿ ನೋಡ್ರಿ ಹೆಂಗ್ ಕರೀತಾ
ಆಕಿ ಹೆಂಗ್ ಗೊತ್ತಿರ್ಬೋದು ಟಕ್ ಟಕ್ ಅನ್ಬೇಕಂತಂದು.
ಅಂತ.
ಹ್ಞೂ ನನ್ನ ಗುಬ್ಬಿ ಮರಿ.
ಅಯ್ ಅಮ್ಮ ನೋಡ್ರಿ ನಾಯಿ ಬಾ ಬಾ ಅಂತ.
ಅಕ್ಕಿ ಅಕ್ಕಿ ಸ್ಪೆಟ್ಟಕ್ಕೆ ಯಬ್ಬಾ ಬಾಬಾ. ಆ ಅಯ್ಯಯ್ಯ ಸ್ಪೆಟ್ಟಕ್ಕೇನದ
ಎಷ್ಟು ಹುಷಾರಾಗ
ನೋಡ್ರಿ. ಸಾನು ಹೆಂಗ ಸ್ಪೆಟ್ಟಕ್ಕೇನಕತ್ತಿಲ್ಲ ಅಂದ್ರೆ ಸ್ಟೈಲ್ ಮೇಲೆ ಅದು
ನಾವ್ ನೋಡ್ತೀವಿ ಒಂದ್ ನಾಚಿಕೆ.
ಅಷ್ಟೇ ಇರ. ಒಂದು ಒಂದು ವಿಡಿಯೋ ತಗಂತಾಗ ಅಕ್ಕಿ ಇವಾಗ ಅಕ್ಕಿ
ಆಯ್ಕೆ ಇಟ್ಕ ಚಸ್ಮಾ ಇಟ್ಕ ಹಿಂಗಿಟ್ಟ
ಈಗ ಇಟ್ಟಕ ಮಮ್ಮಿ ಇಟ್ಕಂದಲ್ಲ.
ಏನ್ ಗೊತ್ತ
ಹೌದು ಹೌದು ಹೌದು.
ಕಣ್ಣಿಗೆ ಐಕೆ ಕಣ್ಣಿಗೆ
ಅಕ್ಕಿ ಕೊಳ್ಳಗೆ ಹಾಕಿಂದಲ್ಲ ಮಮ್ಮಿ, ಕೊಳ್ಳಗೆ ಹಾಕಿನದಲ್ಲ ಅದು. ಹ್ಞೂ ಅಕ್ಕೆ ಸೀದಾ ಇದಕ್ಕೆ ಹಾಕ್ಬೇಕು ನೋಡಿ ಕಿವಿಗೆ. ಹ್ಞೂ ಹ್ಞೂ ಬಾರೇ ಸನವೇ.
ಏನು? ಅಯ್ಯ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  ಅಯ್ಯಪ್ಪ.
ಬಾ, ಈ ಒಡ್ಡೆ ಬರೋಣ.
ಆನ್ ಮಾಡು. ಎಲ್ಲಿ ಬಿಡು, ನೀ ಕಾಣಲ್ಲ ಅಲ್ಲಿ, ಈ ಕಡೆ ಅಂದ್ರೆ ಕಾಣ.
ಇಲ್ಲಿ
ಸಾನು ಸಾನಗ
ಇಲ್ಲಿಗ ಇಲ್ಲಿ ನೋಡಿ, ಇಲ್ಲಿ
ಬಾಗ
ಇಲ್ಲಿ ನೋಡ್ಗ, ಬಾ ಇಲ್ಲಿ. ಯಾರ್ದು ಬಾ
ನಾನು ಬಿಲ್ವ ಸಾನು
ಬಾ ಇಲ್ಲಿ ಸಾನಾ.
ಇಬ್ರು ಬೇಡ, ಇಬ್ರು ಬೇಡ ನೀವು.
ಏ ಬಂಗಾರಿಗ ಇಲ್ಲಿ ನೋಡಿ, ಇಲ್ಲಿ ಬಾ.
ಏಯ್ ಇವ್ರ ಫೋನ್ ಐತ ನನಗೆ ಆಟ ಆಡ್ತಿರ್ತಾರ
ಏ ನಿಮ್ಮ ಬುಡ್ಡು
ಗೊತ್ತಾಯ್ತು, ಫೋನ್ ಫೋನ್ ಇಟ್ಕೊಂತ
ಇದು ಬೇಕಲ್ಲ ಬಾ, ಇದು ಬೇಕಲ್ಲ ಬಾ ಇಲ್ಲಿ.
ಸಾನಗ ತಗ್ಗ
ನೋಡ್ಗ, ಓಯ್ ಸಾನಗ
ಪಪ್ಪಗ ಅಲ್ಲೇನೋ ಸಿಕ್ಕೈತೆ ಆಕಿಗೆ.
ಹೋಗ ಅಂತಂತ
ಕಾಲ್ ತಿಕ್ಕ ಮಾಡ್ದ ತಿಂದು ಬಿಡ್ರಿ
ನೋಡ್ರ. ನಮ್ ತಕ್ ಬರ್ತಾಳ, ಈಕಿ ತಕ್ ಬರ್ತಾಳ ಅಂತ ನಾವ್ ಒಂದು ವಿಡಿಯೋ ಮಾಡಕ್ ಇಟ್ರಲ್ಲಿ ಯಾರ ತಕ್ ಬರಲ್ಲ ನಡಿ ಅಂತಂದ್ ಕುಂತಾಳ ನೋಡ್ರಿ ಶೆಟ್ರ್.
ಇಬ್ರು ಬೇಡ ನನ್ಗಂತೀನಿ. ಹ್ಮ್ ಹ್ಮ್ ನೀವಿಬ್ರು ಬೇಡ ಅಂತೀನಿ. ಈಗ ಸ್ವಲ್ಪ ಹೊತ್ತು ಕುಂತೇವು, ಮನೆ ಕೆಲಸ ಐತಿ, ಅದಕ್ಕೆ ಹೊಂಟೀವಿ ನಾವು. ಇನ್ನೂ ಸ್ವಲ್ಪ ಹೊತ್ತು ಕೂಡ್ತಿದ್ವಿ, ಏನು ಕೆಲಸ ಇಲ್ಲ ಅಂದಿದ್ರೆ. ಸ್ವಲ್ಪ ಕೆಲಸ ಅದ ಮನ್ಯಾಗ, ಅದಕ್ಕೆ ಹೊಲಕತ್ತೀವಿ. ಸಾನು ನಮ್ಮ ನಮ್ಮ ಸಾನ್ವಿ ನೋಡ್ರಿ, ಇಲ್ಲೇ ನೀ ಬರಲ್ಲ ಅಂತ ಮನೆ ಇಲ್ಲೇ ಬಿಟ್ಟು ಹೋಗಕ್ಕಾಗಲ್ಲ ಈಕಿನ್ನ ನೋಡ್ರಿ. ಏಯ್ ಹೈ, ಎಷ್ಟು ಕಲ್ತಾಳ ಅಂದ್ರೆ ಅಷ್ಟು ಕಲ್ತಾಳ ಈಕಿ. ಬರ್ರಿ ಮನಿಗೆ ಹೋಗಿ ಸಿಗಂಬ್ರಿ.